ನನ್ನ ಹೆಸರು ಸನ್ನಿಧಿ ಎ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ನನ್ನ ಶಾಲೆ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ನಾನು ಓದುತ್ತಿರುವ ಪುಸ್ತಕದ ಹೆಸರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಬಿಹಾರದ ಸಣ್ಣ ಹಳ್ಳಿ ಜೀರಾದೇವಿ ಎಂಬಲ್ಲಿ ಜನಿಸಿ ತಮ್ಮ ಸೇವಾ ಸೇವಾ ಕ್ಷೇತ್ರವನ್ನು ಹಂತ ಹಂತವಾಗಿ ಹೆಚ್ಚಿಸಿಕೊಳ್ಳುತ್ತಾ ಭಾರತದ ರಾಷ್ಟ್ರಪತಿ ಸ್ಥಾನಕ್ಕೇರಿ ರಾ ದೇಶದ ಸರ್ವೋನ್ನತ ಸ್ಥಾನವನ್ನು ಅಲಂಕರಿಸಿದ ಮಹಾನ್ ಸಾಧನೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರದ್ದಾಗಿದೆ.
ನನ್ನ ಹೆಸರು ಕೃತಿಕಾ ಯು. ನಾನು ಎರಡನೇ ತರಗತಿ ಓದುತ್ತಿದ್ದೇನೆ. ನನ್ನ ನಮ್ಮ ಶಾಲೆ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ನಾನು ಓದುತ್ತಿರುವ ಪುಸ್ತಕ ಸ್ವಾಮಿ ವಿವೇಕಾನಂದ. ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿಯ ಮೂರನೆಯ ಸಂತಾನವಾಗಿ ವಿವೇಕಾನಂದ ಹನ್ನೆರಡನೇ ಜನವರಿ ಸಾವಿರದ ಎಂಟುನೂರ ಅರವತ್ತ್ಮೂರರಂದು ಜನಿಸಿದರು. ವಿಶ್ವನಾಥ್ ದತ್ತವರ ತಂದೆ ದುರ್ಗಾಚರಣ ತಂದ ದತ್ತ ಬಹಳ ಧಾರ್ಮಿಕ ಸ್ವಭಾವ ಸ್ವಭಾವದವರು.
ನನ್ನ ಹೆಸರು ನಂದಿತಾ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸ ಕಣಿಯ. ನಾನು ಕುವೆಂಪು ಅವರು ಬರೆದ ಕವನವನ್ನು ಓದುತ್ತಿದ್ದೇನೆ. ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ. ರೂಪ ರೂಪಗಳನ್ನು ದಾಟಿ, ರೂಪ ರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯೇ ಭಾವದೀಟಿ. ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ. ನೂರು ಮತದ ಹೊಟ್ಟ ತೂರಿ, ಎಲ್ಲ ತತ್ವದೆಲ್ಲ ಬೀರಿ. ನೂರು ಮತದ ಹೊಟ್ಟ ತೂರಿ, ಎಲ್ಲ ತತ್ವದೆಲ್ಲ ಬೀರಿ.
ನಿರ್ದಿಗಂತವಾಗಿ ಏರಿ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ.
ನನ್ನ ಹೆಸರು ಸೃಷ್ಟಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸ ಕಣಿಯ. ನಮ್ಮ ನಮ್ಮೂರ ಶಾಲೆಗೆ ಹೋಗೋಣ ಬಾ, ಕನ್ನಡ ಶಾಲೆಗೆ ಹೋಗೋಣ ಬಾ. ನಮ್ಮೂರ ಶಾಲೆಗೆ ಹೋಗೋಣ ಬಾ, ಕನ್ನಡ ಶಾಲೆಗೆ ಹೋಗೋಣ ಬಾ. ರಗಸದ ಕಲಿಯೋಣ ಬಾ, ಬಿಸಿ ಊಟವ ಸವಿಯೋಣ ಬಾ. ರಗಸದವ ಕಲಿಯೋಣ ಬಾ, ಬಿಸಿ ಊಟವ ಸವಿಯೋಣ ಬಾ. ಜಾರುಬಂಡಿ ಆಟವ ಆಡೋಣ ಬಾ, ಕನ್ನಡ ಶಾಲೆಗೆ ಹೋಗೋಣ ಬಾ, ಕನ್ನಡ ಶಾಲೆಗೆ ಹೋಗೋಣ ಬಾ. ಸಂತಮ್ಮಣ್ಣನ ಪದ್ಯ ಕಲಿಯೋಣ, ಸಂತಮ್ಮಣ್ಣನ ಪದ್ಯ ಕಲಿಯೋಣ. ಪದ್ಯ ಪದ್ಯ ಪದ್ಯದ ಇರುವೆ ಕತೆ ಕೇಳೋಣ. ಪತ್ ಸಂತಮ್ಮಣ್ಣನ ಪದ್ಯ ಕಲಿಯೋಣ, ಪದ್ಯ ಪದ್ಯದ ಕತೆ ಕೇಳೋಣ.
ನನ್ನ ಹೆಸರು ರಜಿನಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಸೌಂಡ್ ಮಾಡ್ಬೇಡ್ರ.
ನಾನು ಓದುತ್ತಿರುವ ಶಾಲೆಯ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸಕಣಿಯ. ನಾನು ಸುರೇಶ್ ಜೆ ಅವರು ಬರೆದಿರುವಂತಹ ಕವನವನ್ನು ಹೇಳುತ್ತಿದ್ದೇನೆ. ಒಲೆಯೂದಿ ಹೊಗೆಯುಂಡು, ಒಲೆಯೂದಿ ಹೊಗೆಯುಂಡು, ನಗೆ ಬೆಳಕು ಬೀರಿದವಳು ನನ್ನವ್ವ, ನಗೆ ಬೆಳಕು ಬೀರಿದವಳು ನನ್ನವ್ವ. ಕಮಟು ವಾಸನೆ ಕುಡಿದು, ಕಮಟು ವಾಸನೆ ಕುಡಿದು, ಶುದ್ಧ ಉಸಿರು ಬಡಿಸಿದವಳು ನನ್ನವ್ವ, ಶುದ್ಧ ಉಸಿರು ಬಡಿಸಿದವಳು ನನ್ನವ್ವ. ಪೆಟ್ಟಿನ ರೊಟ್ಟಿ ತಿಂದು, ಪೆಟ್ಟಿನ ರೊಟ್ಟಿ ತಿಂದು, ಕೈಯ ರಟ್ಟೆ ಗಟ್ಟಿಸಿದವಳು ನನ್ನವ್ವ, ಕೈಯ ರಟ್ಟೆ ಗಟ್ಟಿಸಿದವಳು ನನ್ನವ್ವ. ಚಿಂತೆ ಭಾರಗಳ ಹೊತ್ತು, ಚಿಂತೆ ಭಾರಗಳ ಹೊತ್ತು, ಕಿರೀಟ ಕಳಸ ಕೂರಿಸಿದವಳು ನನ್ನವ್ವ, ಕಿರೀಟ ಕಳಸ ಕೂರಿಸಿದವಳು ನನ್ನವ್ವ. ಮಾತಿನ ವಿಷಗಳ ನುಂಗಿ, ಮಾತಿನ ವಿಷಗಳ ನುಂಗಿ, ಸಿಹಿ ಮುದ್ದೆ ಉಣಿಸಿದವಳು ನನ್ನವ್ವ, ಸಿಹಿ ಮುದ್ದೆ ಉಣಿಸಿದವಳು ನನ್ನವ್ವ.
ನನ್ನ ಹೆಸರು ತೇಜಸ್ವಿನಿ. ನಾನು ಐದನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಓದುತ್ತಿರುವ ಶಾಲೆ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸ ಕಣಿಯ. ಹಣತೆ ಹಚ್ಚುತ್ತೆ ಹಣತೆ ಹಚ್ಚುತ್ತೇನೆ ನಾನು ಕತ್ತಲಿನ ಈ ಕತ್ತಲನ್ನು ಈ ಕತ್ತಲನ್ನು ಗೆದ್ದು ಈ ಕತ್ತಲನ್ನು ಗೆ ಈ ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ. ಹಣತೆ ಹಚ್ಚುತ್ತೇನೆ ನಾನು ಈ ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ. ಲೆಕ್ಕವೇ ಇರದ ದೀಪಾವಳಿಯ ಹಡಗುಗಳೇ ಇದರಲ್ಲಿ ಇದರಲ್ಲಿ ಮುಳುಗಿ ಕರಗಿರುವಾಗ, ಲೆಕ್ಕವೇ ಇರದ ಲೆಕ್ಕವೇ ಇರದ ದೀಪಾವಳಿಯ ಹಡಗುಗಳೇ ಇದರಲ್ಲಿ ಕ ಇದರಲ್ಲಿ ಮುಳುಗಿ ಕರಗಿರು ಕರಗಿರುವಾಗ ನಾನು ಹಚ್ಚು ನಾನು ಹಚ್ಚುವ ಹಣ ನಾನು ಹಚ್ಚುವ ಹಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ. ಹಚ್ಚು ಹಣತೆ ಹಚ್ಚುತ್ತೇನೆ ನಾನು.
ನನ್ನ ಹೆಸರು ಪ್ರಾರ್ಥನಾ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆಯ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಹೂವಿಂದ ಹೂವಿಗೆ ಹಾರುವ ದುಂಬಿ, ಮಕರಂದ ಹೀರುವೆ ಮನದುಂಬಿ. ಹೂವಿಂದ ಹೂವಿಗೆ ಹಾರುವ ದುಂಬಿ, ಮಕರಂದ ಹೀರುವೆ ಮನದುಂಬಿ. ರಂಗು ರಂಗಿನ ಅಂಗಿಯ ತೊಟ್ಟೆ, ಬಣ್ಣ ರಂಗು ರಂಗಿನ ಅಂಗಿಯ ತೊಟ್ಟೆ, ನಯನಕ್ಕೆ ಮಹಾದಾನಂದವ ಕೊಟ್ಟೆ. ರಂಗು ರಂಗಿನ ಅಂಗಿಯ ತೊಟ್ಟೆ, ನಯನಕ್ಕೆ ಮಹಾದಾನಂದವ ಕೊಟ್ಟೆ. ಮನೆಯಂಗಳ ಹೂವಿನ ತೋಟ, ಬಣ್ಣ ಬಣ್ಣದ ನಮ್ಮಯ ಕೂಟ. ಬಣ್ಣ ಬಣ್ಣದ ಹೂವಿನ ತೋಟ.